ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Priya Chavan vlogs. ಮೆಂತ್ಯ ಪಲ್ಯನ ಕಾಳು ಹಾಕಿ ಹೆಂಗೆ ಮಾಡೋದು ಮತ್ತು ಈಸಿ ಇರ್ತೈತಿ, ಟೇಸ್ಟಿನೂ ಇರ್ತೈತಿ. ಚಪಾತಿ ಪಲ್ಯ ಎಲ್ಲ ಜೊತೆನೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದನ್ನು ನಾವಿವತ್ತು ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಮೆಂತ್ಯ ಸೊಪ್ಪನ್ನ ತೊಗೊಂಡು ಚೆಂದಂಗಿ ಅದನ್ನು ಸೋಸ್ಕೊಂಡು ಇಟ್ಕೊಂಡಿನಿ. ಸೋಸಿದ ನಂತರ ಅದನ್ನು ಆಮೇಲೆ ಚೆಂದಂಗಿ ವಾಶ್ ಮಾಡ್ಕೊಂಡಿನಿ. ಆಮೇಲೆ ನಾ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿ ನಾನಿಲ್ಲಿ ಮಾಡಾಕತ್ತೀನಿ. ನೀವು ಬೇಕಿತ್ತಂದ್ರೆ ಕೆಂಪು ಖಾರದ ಪುಡಿನೂ ಹಾಕಿ ಮಾಡ್ಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದು 4 ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡು ಚೆನ್ನಾಗಿ ಮಿಕ್ಸಿ ಮಾಡಿ ಇಟ್ಕೊಂಡಿನಿ. ನಿಮ್ಮ ಕಡೆ ಒಳ್ಳೆ ಇತ್ತಂದ್ರೆ ಒಳ ಕುಟ್ಕೊರಿ, ಭಾಳ ಅಂದ್ರೆ ಭಾಳ ಚಲೋ ಟೇಸ್ಟ್ ಬರ್ತೈತಿ. ಹಳ್ಳಿ ಥರ ನಿಮಗೆ ಟೇಸ್ಟ್ ಬರಬೇಕಾಗಿತ್ತಂದ್ರೆ ನೀವು ಒಳ ಕುಟ್ಕೊಬೋದು. ನಾ ಇಲ್ಲಿ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಸಣ್ಣಂಗೆ ಹೆರ್ಚ್ಕೊಳಕತ್ತೀನಿ. ಬೇಕಿತ್ತಂದ್ರೆ ನೀವು ಹಾಗೇನು ಅಂದ್ರೆ ಸಣ್ಣಂಗೆ ಬರೀ ತಪ್ಪಲ ತಪ್ಪಲ ಸೋಸ್ಕೊಂಡಿದ್ರಂದ್ರೆ ನೀವು ಹಾಗೇನೂ ಹಾಕ್ಕೋಬೋದು. ನಾನಿಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ. ಟೇಸ್ಟ್ ಅಂದ್ರೆ ಜಲ್ದಿ ಅದು ಏನಾಗ್ಬಿಡ್ತೈತಪ್ಪ ಅಂದ್ರೆ ಕುದ್ಬಿಡ್ತೈತಿ, ಫ್ಲೇವರ್ನು ಎಲ್ಲ ಚಲೋ ಬರ್ತೈತಿ ಅಂಥೇಳಿ ನಾನೇನು ಮಾಡೀನಿ, ಸಣ್ಣಂಗಿ ನಾ ಇಲ್ಲಿ ಮೆಂತ್ಯ ಸೊಪ್ಪನ್ನ ಏನು ಮಾಡಿನಪ್ಪ ಅಂತಂದ್ರೆ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಒಂದು ಪಾತ್ರೆ ಒಳಗೆ ನಾ ಇಲ್ಲಿ ಎಣ್ಣೆ ಹಾಕ್ಕೊಂಡಿನಿ ಸ್ವಲ್ಪ. ಆಮೇಲೆ ಒಂದು ಹೆರ್ಚಿಟ್ಟು ಇದ್ದಂಥ ಉಳ್ಳಾಗಡ್ಡೆ ಹಾಕ್ಕೊಂಡಿನಿ. ಹಾಕ್ಕೊಂಡು ಚೆಂದಂಗಿ ಫ್ರೈ ಆದಮೇಲೆ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಅದು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಆ ಪೇಸ್ಟ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತೀನಿ ಅದ್ರೊಳಗೆ. ಇದ್ರ ಒಳಗೆ ಟೊಮ್ಯಾಟೊ ಕೂಡ ಆ್ಯಡ್ ಮಾಡ್ತಾರೆ, ಬಟ್ ನಾನಿಲ್ಲಿ ಟೊಮ್ಯಾಟೊ ಆ್ಯಡ್ ಮಾಡಿಲ್ಲ. ನನಗೆ ಪರ್ಸ್ನಲಿ ಅಂದ್ರೆ ಏನು ಸೊಪ್ಪಿನ ಪಲ್ಯ ಒಳಗೆ ಟೊಮ್ಯಾಟೊ ಲೈಕ್ ಆಗಂಗಿಲ್ಲ. ಹೀಗಾಗಿ ನಾನಿಲ್ಲಿ ಏನು ಮಾಡೀನಪ್ಪ ಅಂತಂದ್ರೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗಕ್ಕೆ ಬಿಟ್ಟಿನಿ. ಅದು ಫ್ರೈ ಆಗಕ್ಕೆ ಆಮೇಲೆ ಒಂದು ಸ್ವಲ್ಪ ನಾನಿಲ್ಲಿ ಅರಿಶಿಣ ಪುಡಿ ಹಾಕ್ಕೊಂಡಿನಿ. ಅರಿಶಿಣ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮತ್ತು ತೆಳಗ ಮ್ಯಾಗ ಮಾಡಿದ್ರೆ ಅದನ್ನು ಮತ್ತು ಒಂದು ಸ್ವಲ್ಪ ಫ್ರೈ ಆಗ್ತೈತಿ. ಎಲ್ಲಕ್ಕಿಂತ ಈಸಿ ಪಲ್ಯ ಅಂತಲೇ ಹೇಳ್ಬೋದು. ಇದು ಭಾಳ ಈಸಿ ಇರ್ತೈತಿ ಮತ್ತು ತಿನ್ನೋಕ್ಕೂ ಟೇಸ್ಟಿ ಇರ್ತೈತಿ. ನಾನಿಲ್ಲಿ ನೆನೆಸಿಟ್ಕೊಂಡಿರುವಂಥ ಹೆಸರು ಕಾಳನ್ನ ಹಾಕ್ಕೊಂಡಿನಿ. ಹೆಸರು ಕಾಳು ಏನಿಲ್ಲ ಅಂತಂದ್ರು ಒಂದು 2ರಿಂದ 3 ತಾಸ್ನಾಗ ಆರಾಮಾಗಿ ನೆನೆದ್ಬಿಡ್ತೈತಿ. ಆಮೇಲೆ ನೀವು ಇದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆಂದಂಗಿ ಒಂದು 2 ನಿಮಿಷ ಇದನ್ನು ಕುದಿಯಾಕೆ ಬಿಡಬೇಕು. ಒಂದು 2 ನಿಮಿಷ ಆದಮೇಲೆ ಇದು ಕಟ್ ಮಾಡಿ ಇಟ್ಕೊಂಡಂಥ ಸೊಪ್ಪನ್ನ ತೊಗೊಂಡು ಹಾಕ್ಕೊಂಡು ಚೆಂದಂಗಿ ಕೆಳಗೆ ಮ್ಯಾಗ ಅಳ್ಳಾಡಿಸ್ಬೇಕು. ಆಮೇಲೆ ಒಂದು 2 ನಿಮಿಷ ಮತ್ತು ಮ್ಯಾಲೆ ಮುಚ್ಚಿ ನೀವು ಚೆಂದಂಗಿ ಅದನ್ನು ಕುದಿಯಾಕೆ ಬಿಟ್ರೆ ಇದ್ರೊಳಗೆ ನೀರು ಹಾಕಬಾರ್ದು. ಕಂಪ್ಲೀಟ್ಲಿ ನೀರು ಹಾಕೋದನ್ನು ಸ್ಕಿಪ್ ಮಾಡಿರಿ, ಯಾಕಂದ್ರೆ ತಪ್ಪಲು ಪಲ್ಯ ಒಂದು ಸ್ವಲ್ಪ ನೀರು ಬಿಡ್ತೈತಿ. ಆಮೇಲೆ ಹೆಸರು ಬೇಳೆದು ಕುದಿಯಾಕ ನೀರೇನು ಬೇಡ, ಹೀಗಾಗಿ ನೀವು ನೀರು ಇದ್ರೊಳಗೆ ಒಟ್ಟು ಹಾಕೋಕ್ಕೆ ಹೋಗಬೇಡ್ರಿ. ಭಾಳ ನೀರು ಹಾಕಿದ್ರೆ ಟೇಸ್ಟ್ ಪಲ್ಯದು ಹೋಗಿಬಿಡ್ತೈತಿ. ಹೀಗಾಗಿ ನೀರು ಹಾಕ್ಲಾರ್ದೇ ಕುದ್ಸಾಕ ನೀವು ಇದನ್ನು ಟ್ರೈ ಮಾಡಿರಿ. ಏನಿಲ್ಲ, ಆಮೇಲೆ ಮ್ಯಾಲೆ ಮುಚ್ಚಿದ್ರೆ ಇದು ಒಂದು 2 ನಿಮಿಷ ಮ್ಯಾಲೆ ಮುಚ್ಚಿ ಅಂದ್ರೆ ಅದು ಏನಂತಾರೆ ಸ್ಟೀಮ್ ಒಳಗೆ ಇದನ್ನು ಕುದಿಯಾಕೆ ಬಿಡ್ರಿ. ಚೆನ್ನಾಗಿ ಕುದ್ದ ನಂತರ ಆಮೇಲೆ ನೀವು ಇದನ್ನು ಮಸ್ತ್ ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ರೊಟ್ಟಿ, ಇಲ್ಲಾಂದ್ರೆ ಕಟಕ್ ರೊಟ್ಟಿ, ಕಟಕ್ ಸಜ್ಜಿ ರೊಟ್ಟಿ ಎಲ್ಲ ಜೊತೆನೂ ಇದು ಬೆಸ್ಟ್ ಕಾಂಬಿನೇಷನ್. ಮೊಸರು ಜೋಡಿ ಹಚ್ಕೊಂಡು ತಿಂದರೆ ಇದ್ರ ಟೇಸ್ಟ್ನೇ ಬೇರೆ ಇರ್ತೈತೆ ನೋಡಿರಿ.
ಎಲ್ಲರಿಗೂ ಮತ್ತೆ ಯಾವುದೇ ವಿಡಿಯೋ ಬೇಕಾಗಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತೀನಿ. ಭಾಳ ಜನನೂ ಕಮೆಂಟ್ ಮಾಡಿರಿ, ನಾನು ಜಲ್ದಿನೇ ವಿಡಿಯೋ ಮಾಡಿ ಮಾಡಿ ಪೋಸ್ಟ್ ಮಾಡ್ತೀನಂತ. ಎಲ್ಲರಿಗೂ ವಿಡಿಯೋ ಇದು ಯೂಸ್ಫುಲ್ ಆಗೈತಂತ ಅನ್ಕೊತೀನಿ ರೀ. ಯೂಸ್ಫುಲ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.